ಹಾಯ್ ಎವ್ರಿವಾನ್, Namma Aduge Nimma Ruchiಗೆ ಸ್ವಾಗತ. ಇವತ್ತು ನಾನು ನಿಮಗೆ ಸಿಂಪಲ್ಲಾಗಿ ಮಾಡುವಂತಹ ಒಂದು ಬಾಳೆಕಾಯಿ ಫ್ರೈ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ಅನ್ನ ಸಾರು ಜೊತೆಗೆ ಈ ಬಾಳೆಕಾಯಿ ಫ್ರೈ ಇದ್ರಂತೂ ಊಟ ಬಹಳ ರುಚಿಯಾಗಿರುತ್ತೆ. ಹಾಗೆಯೇ ಇದನ್ನು ಬಿಸಿ ಬೇಳೆ ಬಾತ್, ಚಿತ್ರಾನ್ನ ಜೊತೆ ಕೂಡ ತಿನ್ಬೋದು. ಬನ್ನಿ ಈಗ ಇದನ್ನು ಮಾಡುವ ವಿಧಾನ ಹೇಗೆ ಅಂತ ನೋಡೋಣ. ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ನೋಟಿಫಿಕೇಷನ್ ಬೆಲ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಮೊದಲಿಗೆ ಈ ಬಾಳೆಕಾಯಿ ಫ್ರೈ ಮಾಡೋದಕ್ಕೆ ಒಂದು ಎಳೆಯದಾಗಿರುವಂತಹ ಬಾಳೆಕಾಯಿಯನ್ನು ತಗೊಂಡಿದ್ದೀನಿ. ಇದು ಈ ರೀತಿ ಸ್ವಲ್ಪ ಕ್ರಾಸ್ ಆಗಿದೆ ನೋಡಿ. ಸ್ಟ್ರೈಟ್ ಆಗಿರುವಂಥದ್ದಿದ್ದರೆ ಅದನ್ನೇ ತಗೊಳ್ಳಿ, ಅದು ಕಟ್ ಮಾಡಲಿಕ್ಕೆ ಚೆನ್ನಾಗಿರುತ್ತೆ. ಈಗ ಎರಡೂ ಸೈಡನ್ನು ಈ ರೀತಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಂತರ ಇದರ ಸಿಪ್ಪೆಯನ್ನೆಲ್ಲ ತೆಗಿಬೇಕು. ಸಿಪ್ಪೆ ಸ್ವಲ್ಪನೂ ಇರಬಾರ್ದು ಇದರಲ್ಲಿ. ಸಿಪ್ಪೆ ಇದ್ದರೆ ಏನಾಗುತ್ತೆ, ಅದು ಬೆಂದ ಮೇಲೆ ನಾರಿನ ಥರ ಆಗುತ್ತೆ. ಹಾಗಾಗಿ ಸಿಪ್ಪೆ ಎಲ್ಲ ಚೆನ್ನಾಗಿ ತೆಗೀರಿ. ನೋಡಿ, ಈ ರೀತಿ ಎಲ್ಲ ಚೆನ್ನಾಗಿ ಸಿಪ್ಪೆ ಎಲ್ಲ ತೆಗೆದು ಇಟ್ಕೊಂಡಿದ್ದೀನಿ. ಆಮೇಲೆ ಒಂದು ಬೌಲ್ನಲ್ಲಿ ನೀರು ಇಟ್ಕೊಳ್ಳಿ ಪಕ್ಕದಲ್ಲಿ. ಈಗ ಇದನ್ನು ಎರಡು ಭಾಗವಾಗಿ ಮಾಡಿಕೊಂಡು ತೆಳುವಾದ ಹೋಳುಗಳನ್ನು ಮಾಡ್ಕೊಳ್ಳಿ. ತುಂಬ ತೆಳು ಬೇಡ, 1/4 ಸೆಂಟಿಮೀಟರ್ನಷ್ಟು ದಪ್ಪ ಇರಲಿ. ಹೋಳುಗಳನ್ನು ಮಾಡ್ಕೊಂಡಾದಮೇಲೆ ಇದನ್ನು ಈ ರೀತಿ ನೀರಿಗೆ ಹಾಕಿಟ್ಕೊಳ್ಳಿ. ನೀರಿಗೆ ಹಾಕೋದ್ರಿಂದ ಕಪ್ಪಗಾಗೋದಿಲ್ಲ, ಇಲ್ಲಾಂದರೆ ತಕ್ಷಣವೇ ಕಪ್ಪಗಾಗಿಬಿಡುತ್ತೆ. ನೋಡಿ, ಹೋಳುಗಳನ್ನು ಈ ಸೈಜಲ್ಲಿ ಮಾಡಿಟ್ಕೊಂಡಿದ್ದೀನಿ. ನಂತರ ಇನ್ನೊಂದು ಬೌಲ್ ತಗೊಂಡು ಅದಕ್ಕೆ 1.5 ಟೀ ಚಮಚದಷ್ಟು ರೆಡ್ ಚಿಲ್ಲಿ ಪೌಡರ್, ಖಾರ ಬೇಕಾದರೆ ಮತ್ತೆ ಹಾಕೋಬೋದು, 1/4 ಟೀ ಚಮಚದಷ್ಟು ಅರಿಶಿನ ಪುಡಿ, ಆಮೇಲೆ ಒಟ್ಟಿಗೆ ಜೀರಿಗೆ ಮತ್ತು ಧನಿಯಾ ಎರಡನ್ನೂ ಒಟ್ಟಿಗೆ ಪುಡಿ ಮಾಡಿಕೊಂಡಿರುವಂಥದ್ದು ಇದು 1 ಟೀ ಚಮಚದಷ್ಟು ಹಾಕ್ತಾ ಇದ್ದೀನಿ. ನಿಮ್ಮ ಹತ್ರ ಸಪ್ರೇಟ್ ಇದ್ದರೆ 3/4 ಟೀ ಚಮಚದಷ್ಟು ಧನಿಯಾ ಪುಡಿ, ಅರ್ಧ ಟೀ ಚಮಚ ಜೀರಿಗೆ ಪುಡಿ ಹಾಕ್ಕೊಳ್ಳಿ. ಆಮೇಲೆ ಗರಂ ಮಸಾಲ ಪುಡಿ 1/4 ಟೀ ಚಮಚದಷ್ಟು, ಸ್ವಲ್ಪನೇ ಹಾಕಿದ್ದೀನಿ, ನಿಮಗೆ ಜಾಸ್ತಿ ಬೇಕಾದರೆ ಜಾಸ್ತಿ ಹಾಕ್ಕೊಳ್ಳಿ. ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, 1 ಟೀ ಚಮಚದಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ತಾಯಿದ್ದೀನಿ. ಆಮೇಲೆ ಹುಣಸೆ ರಸ 1 ಟೀ ಚಮಚದಷ್ಟು ಹಾಕಿದ್ದೀನಿ, 1 ಅಥವಾ 1.5 ಟೀ ಚಮಚದಷ್ಟು ಹಾಕೋಬಹುದು. ಸ್ವಲ್ಪ ಖಾರದ ಪುಡಿ ಇನ್ನೂ ಕೂಡ ಹಾಕ್ಕೊಂಡಿದ್ದೀನಿ, ಒಂದು ಅರ್ಧ ಟೀ ಚಮಚದಷ್ಟು ಹಾಕ್ತಾಯಿದ್ದೀನಿ. ಒಟ್ಟಿಗೆ 2 ಟೀ ಚಮಚದಷ್ಟು ರೆಡ್ ಚಿಲ್ಲಿ ಪೌಡರ್ ಹಾಕಿರೋದು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ನಂತರ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ನೀರು ಹಾಕಬೇಕಾಗುತ್ತೆ, ಆದರೆ ನೋಡಿಕೊಂಡು ಮತ್ತೆ ನೀರು ಹಾಕಿ. ಬಾಳೆಕಾಯಿ ಹಾಕಿದ ಮೇಲೆ ಅದರಲ್ಲೂ ಸ್ವಲ್ಪ ನೀರಿನ ಅಂಶ, ಅಂದರೆ ನಾವು ನೀರಿಗೆ ಹಾಕಿ ಇಟ್ಟಿದ್ದೀವಲ್ವ, ಸ್ವಲ್ಪ ನೀರು ಇದ್ದರೆ ಅದು ನೀರು ನೀರಾಗುತ್ತೆ ಆಮೇಲೆ. ಹಾಗಾಗಿ ಬಾಳೆಕಾಯಿ ಎಲ್ಲ ಹಾಕಿ ಒಂದು ಸರ್ತಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ನೀರು ಬೇಕಾದರೆ ಹಾಕ್ಕೊಳ್ಳಿ. ಚೆನ್ನಾಗಿ ಈಗ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಇದಕ್ಕೆ ನೀರು ಹಾಕ್ತೀನಿ ಈಗ 1 ಟೀ ಚಮಚದಷ್ಟು ಅಷ್ಟೇ. ತುಂಬ ಜಾಸ್ತಿ ನೀರು ಮಾಡಿಕೊಂಡ್ರೆ ಆಮೇಲೆ ಅದು fry ಆಗುವಾಗ ಮಸಾಲೆ ಅದರಲ್ಲಿ ಕರೆಕ್ಟಾಗಿ ಹಿಡ್ಕೊಳ್ಳೋದಿಲ್ಲ. ಹಾಗಾಗಿ ಎಷ್ಟು ಬೇಕೋ ಅಷ್ಟೇ ನೀರನ್ನು ಹಾಕ್ಕೊಳ್ಳಿ. ಸ್ವಲ್ಪ ಗಟ್ಟಿಯಾದ ಹದಕ್ಕೆ ಇದನ್ನು ಕಲಸ್ಕೊಳ್ಳಿ.
ಎಲ್ಲ ಮಸಾಲೆ ಚೆನ್ನಾಗಿ ಮಿಕ್ಸ್ ಆದಮೇಲೆ ಕೊನೆಯದಾಗಿ ಇದಕ್ಕೆ 2 ಟೀ ಚಮಚದಷ್ಟು ಚಿರೋಟಿ ರವೆ ಹಾಕ್ತಾ ಇದ್ದೀನಿ. ಚಿರೋಟಿ ರವೆ ಅದರಲ್ಲಿ ಜಾಸ್ತಿ ಹೊತ್ತು ನೆನೆಯಬಾರ್ದು. ನೀವು ಯಾವಾಗ fry ಮಾಡ್ಕೊಳ್ತೀರಿ ನೋಡಿ ಆವಾಗಲೇ ಚಿರೋಟಿ ರವೆಯನ್ನು ಹಾಕ್ಕೊಳ್ಳಿ. ಈಗ ನಾನು ಇದನ್ನು ನೆನೆಯಲಿಕ್ಕೆ ಬಿಡೋದಿಲ್ಲ, ತಕ್ಷಣವೇ fry ಮಾಡ್ಕೊಳ್ತೀನಿ. ನೀವು ಸ್ವಲ್ಪ ಹೊತ್ತು ಮಸಾಲೆ ಎಲ್ಲ ಮಿಕ್ಸ್ ಮಾಡಿ ನೆನೆಯಲಿಕ್ಕೆ ಬಿಡೋದಾದರೆ ಯಾವಾಗ ನೀವು fry ಮಾಡ್ಕೊಳ್ತೀರಿ ನೋಡಿ ಆವಾಗ ಚಿರೋಟಿ ರವೆಯನ್ನು ಹಾಕಿಬಿಟ್ಟು ಮಿಕ್ಸ್ ಮಾಡಿ ನಂತರ ಅದನ್ನು fry ಮಾಡ್ಕೊಳ್ಳಿ. ಆವಾಗ ಚೆನ್ನಾಗಿ ಗರಿ ಗರಿಯಾಗಿ ಬರುತ್ತೆ. ಈಗ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇಟ್ಟಾಗಿದೆ. ಇವಾಗ ಇದನ್ನು fry ಮಾಡ್ಕೊಳ್ಳೋಣ. ಬೇಕಾದರೆ ನೀವು ಸ್ವಲ್ಪ ಹೊತ್ತು ಇಡ್ಬೋದು, ಆದರೆ ಚಿರೋಟಿ ರವೆ ಹಾಕೋಕ್ಕಿಂತ ಮುಂಚೆ ಇದನ್ನು ಸ್ವಲ್ಪ ಹೊತ್ತು ನೆನೆಯಲಿಕ್ಕೆ ಬಿಡ್ಬೋದು. fry ಮಾಡುವಾಗ ಈ ರೀತಿ ಎರಡೂ ಕಡೆ ಮಸಾಲೆ ಅಂಟ್ಕೊಳ್ಳೋ ಥರ ಮಾಡಿಕೊಂಡು ನಂತರ ಅದನ್ನು fry ಮಾಡ್ಕೊಳ್ಳಿ. ಈಗ ಕಾವಲಿಯನ್ನು ಬಿಸಿ ಮಾಡಲಿಕ್ಕಿಟ್ಟು ಅದಕ್ಕೆ ಒಂದು 3-4 ಸ್ಪೂನ್ನಷ್ಟು ತೆಂಗಿನೆಣ್ಣೆ ಹಾಕ್ತಾ ಇದ್ದೀನಿ. ನೀವು ಯಾವ ಎಣ್ಣೆ ಬಳಸ್ತೀರಿ ಅದನ್ನು ನೀವು ಬಳಸ್ಕೋಬೋದು. ನಂತರ ಒಂದೊಂದಾಗಿ ಇದರಲ್ಲಿ ಈ ರೀತಿ ಇಡ್ತಾ ಇದ್ದೀನಿ. ಮಧ್ಯೆ ಮಧ್ಯೆ ಒಂದು ಸ್ವಲ್ಪ ಗ್ಯಾಪ್ ಇರಬೇಕು, ಆವಾಗ ಅದು ಚೆನ್ನಾಗಿ fry ಆಗುತ್ತೆ. ಎಲ್ಲ ಮುದ್ದೆ ಮುದ್ದೆ ಥರ ಇಡಬಾರ್ದು. ಮೇಲ್ಗಡೆ ಈ ರೀತಿ ಮಸಾಲೆ ಇಲ್ಲ ಅಂದರೆ ಸ್ವಲ್ಪ ಸ್ವಲ್ಪ ಮಸಾಲೆಯನ್ನು ಈ ರೀತಿ ಹಚ್ಕೋಬೋದು. ನಂತರ ಬೇಕಾದರೆ ಮೇಲ್ಗಡೆ ಸ್ವಲ್ಪ ಎಣ್ಣೆ ಹಾಕೋಬೋದು. ನಾನಿಲ್ಲಿ ಒಂದು 2 ಸ್ಪೂನ್ನಷ್ಟು ಮೇಲ್ಗಡೆ ಕೂಡ ಎಣ್ಣೆ ಹಾಕ್ತಾ ಇದ್ದೀನಿ. ಈ ಥರದ ಕಾವಲಿ ನಿಮ್ಮದಾದರೆ, ಅಂದರೆ ಮಧ್ಯದಲ್ಲಿ ಅದು ಸ್ವಲ್ಪ ಡೀಪ್ ಇದೆ ಅಲ್ವಾ, ಅಲ್ಲೇ ಎಣ್ಣೆ ಸೇರಿಕೊಳ್ಳುತ್ತೆ. ಹಾಗಾಗಿ ಇದನ್ನು ಸೈಡಿಗೆಲ್ಲ ಎಣ್ಣೆ ಆಗಬೇಕು ಅಂದರೆ ಈ ರೀತಿ ಬೇಯಿಸ್ಕೊಳ್ಳಿ, ಆವಾಗ ಎಲ್ಲನೂ ಸಮಾನಾಗಿ ಬೇಯುತ್ತೆ. ತವಾ fry ಅಂದರೆ ಎಣ್ಣೆ ನೀವು ಇದಕ್ಕಿಂತಲೂ ಕಮ್ಮಿ ಕೂಡ ಹಾಕೋಬೋದು. ನಾನಿಲ್ಲಿ ಒಂದು 2 ಸ್ಪೂನ್ನಷ್ಟು ಜಾಸ್ತಿನೇ ಹಾಕ್ಕೊಂಡಿದ್ದೀನಿ. ಒಂದು ಸೈಡ್ ಚೆನ್ನಾಗಿ fry ಆದಮೇಲೆ ತಿರುಗಿಸಿ ಹಾಕ್ಕೊಂಡು ಇನ್ನೊಂದು ಸೈಡ್ ಕೂಡ ಬೇಯಿಸ್ಕೊಳ್ಳಿ. ಈ ರೀತಿ ಒಂದೆರಡು ಸರ್ತಿ ಮಾಡಿದರೆ ಚೆನ್ನಾಗಿ ರೋಸ್ಟ್ ಆಗಿ ಬರುತ್ತೆ. ಮತ್ತು ಇದನ್ನು ನಿಧಾನ ಉರಿಯಲ್ಲಿ ನೀವು fry ಮಾಡ್ಕೋಬೇಕು. ಜಾಸ್ತಿ ಉರಿ ಇಟ್ಟರೆ ಬೇಗನೆ ಕಪ್ಪಗಾಗಿಬಿಡುತ್ತೆ. ಒಳ್ಳೆ ಕಲರ್ಫುಲ್ ಆಗಿ ಬರುತ್ತೆ, ಹಾಗೆಯೇ ತುಂಬಾ ಟೇಸ್ಟಿ ಆಗಿರುತ್ತೆ. ಹುಣಸೆ ರಸದ ಬದಲು ನಿಂಬೆ ರಸ ಕೂಡ ಹಾಕೋಬೋದು, ಆದರೆ ಹುಣಸೆ ರಸ ಹಾಕಿರುವಂತಹ ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಖಂಡಿತ ನೀವು ಇದೇ ಥರ ಒಂದು ಸರ್ತಿ ಮಾಡಿ ನೋಡಿ. ಅನ್ನ ಸಾರು, ಬಿಸಿ ಬಿಸಿ ಅನ್ನ ಸಾರು ಇದ್ದರೆ ಅದರ ಜೊತೆಗೆ ಅಂತೂ ಸೂಪರಾಗಿರುತ್ತೆ. ಇವಾಗ ನೋಡಿ ಇದು fry ಆಗಿದೆ, ಇದನ್ನು ಸರ್ವ್ ಮಾಡ್ತಾ ಇದ್ದೀನಿ. ಹಾಗೆಯೇ ಮೇಲ್ಗಡೆ ಸ್ವಲ್ಪ ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕಿಬಿಟ್ಟು ಇದನ್ನು ಸರ್ವ್ ಮಾಡಿ ತುಂಬಾ ಇಷ್ಟಪಟ್ಟು ತಿಂತಾರೆ. ಇದನ್ನು ನೀವು ಬಿಸಿ ಬಿಸಿ ಅನ್ನ ಸಾರು ಜೊತೆಗೆ ಅಲ್ಲದೆ ಬಿಸಿಬೇಳೆಬಾತು, ಚಿತ್ರಾನ್ನ ಜೊತೆ ಕೂಡ ತಿನ್ಬೋದು. ಓಕೆ ಫ್ರೆಂಡ್ಸ್, ಈ ಒಂದು ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ನಮ್ಮ ಚಾನಲ್ಗೆ ನೀವೇನೂ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ನೋಟಿಫಿಕೇಷನ್ ಬೆಲ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. Thank you.